ಹ್ಞೂ.
ಈ ರೀತಿ ನೀವು ಮಾಡಕ್ಕೆ ಹೋಗ್ಬೇಡ್ರಿ ಇದನ್ನು. ಇದನ್ನು ಯಾವಾಗ ನೀವು ಮಾಡ್ಬೇಕಂದ್ರೆ ತೆಗಿಬಾರ್ದು, ಹಿಂಗೆ ಮಾಡ್ಬೇಕು.
ಹ್ಞೂ.
ಏನಾಯ್ತು? ಎಡಿ ಮ್ಯಾಗ ಬಂತ, ಅವಾಗ ನಿಮ್ಗೆ ಓಪನ್ ಆಗೋದು.
ಹಾಂ ಹಾಂ.
ಹಾವಿನಿಂದ ನಾವು ಯಾವಾಗಿದ್ರು ನೋಡಿ ಇಷ್ಟು ಬರ್ತೈತೆ, ಸ್ಲೋ ಸ್ಲೋ ಇಷ್ಟು ಅಲ್ಲಿ ಹೊಂಟೈತಲ್ಲ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಡಿ, ಇಲ್ಲಿ ಇಲ್ಲಿ ಹಿಡ್ಕೊಂಡ್ಮೇಲೆ ಹಾವು ಟೈಟ್ ಮ್ಯಾಗ ಹಿಡ್ದಾಗ ಏನು ಮಾಡಬೇಕು, ಸ್ವಲ್ಪ ಇಲ್ಲಿ ಹಿಡ್ದಿರ್ತಿರಲ್ಲ, ಮ್ಯಾಗ ಏರಾಕತ್ತಪ್ಪ ಅಂದಾಗ ಹಿಂಗೆ ಸ್ವಲ್ಪ ಜಟ್ಕ ಕೊಡ್ಬೇಕು.
ಹ್ಞೂ ಹ್ಞೂ. ಹಾಂ
ಹಿಂಗೆ ಜಟ್ಕ ಕೊಟ್ಟರೆ ಅದಕ್ಕೆ ಹತ್ತಬಾರ್ದು ನೆಲಕ್ಕೆ, ಆ ಟೈಪ್ ಇಷ್ಟು ಇರಿ, ಹಿಂಗೆ ಜಟ್ಕ ಕೊಡ್ಬೇಕು.
ಹಾಂ
ಈ ಬಾಡಿ ಕ್ಲಿಯರ್ ಇರ್ಬೇಕು, ಕಾಲು ಹಿಂಗಿರ್ಬೇಕು, ಈ ನಮ್ಮ ಕಾಲೆಲ್ಲ ಹಿಂಗಿರ್ಬೇಕು.
ಹಾಂ.
ಅವರು ಕಾಣ್ಬೇಕು.
ಹಾವಿನ ಜೋಡಿ ಎಷ್ಟು ಸ್ಮೂತ್ ಹೋಗ್ತಿರಲ್ಲ ಅದ್ರ ಮೇಲೆ ನಿಮ್ಮ ಡಿಪೆಂಡ್.
ಹೌದೌದೌದು.
ಹಾವಿಗೆ ರ್ಯಾಶ್ ಮಾಡಬಾರ್ದು ಯಾವಾಗಿದ್ರು.
ಕದ.
ಇಲ್ಲ, ನೀವು ಆರಾಮ್ ನಿಂದಿರ್ಬೇಕು ಯಾವಾಗಿದ್ರು.
ಹ್ಞೂ. ತೋರಿ.
ಇದು ತೋರ್ಲಿ ಅಂಕಲ್.
ತೋರ.
ಯಾವಾಗಿದ್ರು ಒಂದು ಟಪ್ಪಿಗೆ ತಗೋಬೇಕ್ರಿ ನೀವು, ಟಪ್ಪಿ ಟಪ್ಪಿ ಹಾಕೋರಿ, ಇಲ್ಲ ಒಂದು ಕರ್ಚಿಪ್, ಒಂದು ಕರ್ಚಿಪ್ ಗುಣ.
ಹಾಂ, ಓಪನ್ ಮಾಡಿ ಬಾಲ್ ತೆಗಿ.
ಹ್ಞೂ. ಏನು?
ಅಲ್ಲಿ ನೋಡ್ರಿ, ಈಗ ಲಕ್ಷ ಹತ್ರದ ಅಲ್ಲಿ ಹೋಗ್ತದೆ. ಓಕೆ, ಈ ರೀತಿ ನೀವು ಮಾಡಕ್ಕೆ ಹೋಗ್ಬೇಡ್ರಿ ಇದನ್ನು.
ಹ್ಞೂ.
ಇದನ್ನು ಯಾವಾಗ ನೀವು ಮಾಡ್ಬೇಕಂದ್ರೆ ಇದ್ರೊಳಗೆ ಪೂರ ಬೆಳಿಬೇಕು, ಪೂರ ಬೆಳೆದ ಮೇಲೆ ಇಂಥದ್ದು ಇದನ್ನು ಮಾಡಿರಿ.
ಹೌದೌದೌದು.
ಯಾಕೆ ಈಗ ನಾವು ಮಾಡ್ತೀವಿ, ನೀವು ಮಾಡಕ್ಕೆ ಹೋಗ್ಬೇಡ್ರಿ ಅಷ್ಟೇ.
ಹೌದೌದು.
ಏನಿದಿಲ್ಲ, ಫ್ರೀ ಹ್ಯಾಂಡ್ಲಿಂಗ್.
ಹಾಂ ಹಾಂ.
ಹಾವು ಕಾಣ್ತಾ ಹಾವು ಹೊಂಟೈತಲ್ಲ, ಈಗ ಹಾವು ಹೋಗುತ್ತೆ ಹಂಗೆ ಹೋಗ್ರಿ, ಸುಮ್ಮನೆ ನೋಡ್ರಿ, ಸುಮ್ಮನೆ ತೊಗೊಂಬಿಡ್ರಿ, ಬಿಡು, ಸ್ಲೋ ಆಗಿ. ಅದಕ್ಕೆ ಯಾವಾಗಿನ ಮಟ್ಟ ನಾವು ತ್ರಾಸು ಕೊಡೋದಿಲ್ಲ ಅವಾಗಿನ ಮಟ್ಟ ಕಡಿದಿಲ್ಲ.
ಹೌದೌದೌದು.
ನಾವು ಎಷ್ಟು ತ್ರಾಸು ಕೊಡ್ತೇವೆ ಅವಾಗ ನಿಮಗೆ ಬೈಟ್ ಆಗೋದು.
ಹಾಂ.
ಅದು ಭಾಳ ಸ್ಲೋ. ನಾಗರಾವಾಗಲಿ ರಸಲ್ ವೈಪರ್ ಇದನ್ನ ಮಾಡಿದಂಗೆ ರಸಲ್ ವೈಪರ್ ಎಂದೂ ಮಾಡಕ್ಕೆ ಹೋಗ್ಬೇಡ್ರಿ.
ಮಾಡಕ್ಕೆ. ಹಾಂ.
ಉರಮಂಡ್ಲ ಅಂತಿರಲ್ಲ, ಕೊಳತ್ ಮಂಡ್ಲ, ಆ ಹಾವಿನ ಒಟ್ಟ ಸಾಕು.
ಹ್ಞೂ
ಆ ರೀತಿ ಮಾಡಕ್ಕೆ ಹೋಗ್ಬಾರ್ದು. ಇದನ್ನ ಎಬ್ಬಿಸ್ದಂಗೆ ಅದನ್ನ ಎಬ್ಬಿಸೋಂಗಿಲ್ಲ.
ಹ್ಞೂ ಹ್ಞೂ
ಈಗ ಅಕಸ್ಮಾತ್ ನಾವು ಹಿಂಗೆ ನಿಂತಿರ್ತೀವಿ ಅಂತ ತಿಳ್ಕೊರಿ,
ಹ್ಞೂ.
ಹಾವು ಇಲ್ಲಿ ಬಂತ ಬಂತಿಲ್ಲ ರೀ, ಹಾವು ಸುಮ್ಮ ಬಿಟ್ಬಿಡು.
ಹಾಂ.
ಎದಕ್ಕೆ ಬಂತ ನಿಮಗೆ ಇಷ್ಟು ಸ್ವಲ್ಪ ಮೆಥಡ್ ನೋಡ್ಕೊರಿ.
ಹ್ಞೂ ಹ್ಞೂ.
ಮೆಥಡ್ ನೋಡ್ಕೊಂಡ್ರೆ ನಿಮ್ಗೆ ಎಕ್ದಮ್ ಈಜಿ. ಹಿಂಗೆ ಬಂದಾಗ ಸ್ವಲ್ಪ ಹಿಂಗೆ ಸೇವಿಸಿ ಇಟ್ಕೊಂಡ್ರಿ ಸ್ಲೋಲಿ. ಅಪ್ಪನ ಇಲ್ಲಿ ಬಂದಾಗ ಏನು ಮಾಡ್ಬಿಡ್ತೇವೆ ನಾವು, ಅಯ್ಯೋ ಅಂತ ಹಿಂಗೆ ಸರ್ದು ಬಿಡ್ತೇವೆ.
ಹಾಂ
ಅವಾಗ ಏನಾಗ್ತೈತೆ, ಅದಕ್ಕೆ ರ್ಯಾಶ್ ಆಗಿಬಿಡ್ತೈತೆ, ಏನೋ ಮಾಡ್ತಾರಂತೇಳಿ.
ಹಾಂ.
ಅವಾಗ ಬೈಟ್ ಮಾಡುವಂಥ ಜಾಸ್ತಿ ಜಾಸ್ತಿ.
ನಾವು ಹಿಂಗೆ ಕುಂತಾಗೂ ನಾವು ಇವನ್ನೆರಡು ನೆನಪನ್ನ ಇಟ್ಕೋಬೇಕು.
ಸುಂದದ.
ಹಾಂ.
ಅವು ಹಿಂಗೆ ಹಿಂಗೆ ಮಾಡಬಾರ್ದು. ಅದು ಈ ಪದ್ಧತಿ ಕಲಿಸ್ತಾರೆ.
ಅದ ಅದ ನಾವು ನಾವು ಮಾಡಕ್ಕೆ ಹೋಗಲ್ಲ ಅದು.
ಅಲ್ಲಲ್ಲ, ಅಲ್ಲ, ನಿಮ್ಗೆ ಹೇಳಕತ್ತೀನಿ, ಯಾಕಂದ್ರೆ
ಹಾಂ.
ಸುಂದದಲ್ಲ ಒಂದು
ಒಂದೊಂದು ಟ್ರಿಕ್ ಇರ್ತಾವ್ರಿ.
ಹೌದೌದು.
ಹಿಂಗೆ ಹಿಂಗೆ ಮಾಡಿದಾಗ ಏನಾಗ್ತದೆ, ಅಲ್ಲಿಂದ ಹೊಡೆದು ಬಿಡ್ತದೆ ಮತ್ತೆ ಅದು.
ಸುಂದಾಗತ್ತ.
ಹಾಂ ಹಾಂ ಹಾಂ.
ಬಿಡಿ,
ಸುಂದಾಗತ್ತದ.
ಹೆದರಾದಕ್ಕೆ.
ಇಲ್ಲ, ಏನು ಇಲ್ಲ.
ಏನಿಲ್ಲ.
ಅವು ಸಣ್ಣ ಸಣ್ಣ ತೂತು ಹೊಡೆದ ಗಾಳಿ ಆಡ್ಲಕ್ಕೆ ಬರ್ಲಂಗ.
ಹೆದರಾದ.
ಇಲ್ಲ ಇಲ್ಲ ಇಲ್ಲ.
ಹೆದ್ರೈತದ.
ನಿನ್ನೆ ಅಲ್ಲಿ ಮಂದಿ ನೋಡಿ ಹೆದ್ರೈತಿ ಅದು.
ವಾಟ್ ಮಂದಿ.
ನೋಡಿ,
ಮತ್ತಿದು ಬಾಯ್.
ಒಂದು ಬರ್ರಿ, ಸೀದಾ ಹಿಡಿ, ತಗೋರಿ. ಸ್ಲೋಲಿ, ಆರಾಮ್. ನಿಂದ ಹೆಡ್ ಕಡೆ ನೋಡ್ತಿರ್ಬೇಕು, ಅಲ್ಲಿ ತಗೋಬೇಕು. ತಗೋರಿ. ಹಾಂ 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 ಹಾಂ, ಭಾಳ ಹತ್ಬಾರ್ದು.
ಹಾಂ ಹಾಂ.
ಕೈ ಬಿಡ್ರಿ, ಹೇಳ್ತೀನಿ. ನೋಡಿ, ಇದಕ್ಕೆ ಇಲ್ಲಿ ಬಿರುಸಾಗಬಾರ್ದು, ಇದು ನಮ್ದು ಹಿಂಗೆ ಬರ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಸರಿ, ನಾನು ಬರ್ತೇನೆ ಆಮೇಲೆ. ಹಾಂ ಹಾಂ, ಎಬ್ಸ್ ಎಬ್ಸ್ ಎಬ್ಸ್, ಕೈ ಮುಂದೆ ತಗೋರಿ, ಒಂದು ಕೈ ಮುಂದೆ ತಗೋರಿ, ಮುಂದೆ ತಗೋರಿ, ಮುಂದೆ ತಗೋರಿ, ಎಬ್ಸಿ ತಗೋರಿ. ಹಾಂ, ಎಬ್ಸಿ. ಹಾಂ, ಸ್ಲೋಲಿ. ಹಾಂ, ಎಸ್.
ಟವಲ್ ತೋರಿ.
ಅದ್ರಾಗ ಫೋಟೋ ಹೊಡಿ. ಹಾಂ, ಮುದ್ದು ಮಾಡಬಾರ್ದು, ಅಡ್ಡ ಹಿಡಿಬೇಕು ಅವರು. ಮುಂದೆ ಬರ್ರಿ, ನಮ್ಮನ್ನ ಏನು ಹೆದರ್ಬೇಡ್ರಿ, ಮುಂದೆ ಬರ್ರಿ. ಕೇರ್ಫುಲ್ ಆಗಿ ಮುಂದೆ ನೋಡ್ಬೇಕು.
ಹಾಂ
ನೀವು ಇಲ್ಲಿ ಏನು ಹಿಡಿಯುತ್ತೆ, ನಿಮ್ಮ ಕಣ್ಣು ಇಲ್ಲಿ ಇರ್ಬೇಕು.
ಹಾಂ ಹಾಂ ಹಾಂ, ಸರಿ.
ಇವ್ರು ಯಾರೋ ಮಾತಾಡೋದು ನೋಡಕ್ಕೆ ಹೋಗ್ಬೇಡ್ರಿ, ಈ ಕಣ್ಣು ಮೇಲೆ ಲಕ್ಷ್ಯ ಕೊಡ್ರಿ.
ಹಾಂ ಹಾಂ.
ತಲೆ ಕಡೆ, ಹೆಡ್ ಕಡೆ. ಫ್ರೀ ಹ್ಯಾಂಡ್ಲಿಂಗ್ ಮಾಡಿ, ಫ್ರೀ ಹ್ಯಾಂಡ್ಲಿಂಗ್ ಮಾಡಿ. ಹಾಂ ಹಾಂ ಹಾಂ,
ಇಲ್ಲ ಕಾಣ್ತತ್ಲೆ.
ಆಯ್ತಲ್ಲ, ಬಸ್ ಬಾ, ಅಲ್ಗಾಡ್ಸ್ಬೇಡ್ರಿ ಅಷ್ಟ. ಒಳಕೈ ಹಾಕ್ರಿ, ಒಳಕೈ ಹಾಕಿ, ಪೂರ ಪೂರ ಒಳಕೈ ಹಾಕ್ರಿ. ಪಟ್ನೆ ಮುಂದಿಗೆ ಎಬ್ಸಿ ಎಬ್ಸಿ, ಪೂರ ಎಬ್ಸಿ ಎಬ್ಸಿ.
ಏ ಹಿಡ್ಕೊರಿ
ಫೋಟೋ ಹೊಡ್ರಿ ಹೊಡೆದಂದ. ಈ ಕಡೆ ಬಂದು ಹೊಡಿತಮ್ಮ,
ಎಲ್ಲರೂ ವಿಡಿಯೋ ಮಾಡ್ತಾರೆ.
ಈ ಕಡೆ ಬಾರೋ.
ಹೊಡಿ, ಫೋಟೋ ಹೊಡಿ.
ಅದು ಕರೆಕ್ಟ್ ಫೋಟೋ ಹೊಡಿ, ಹೊಡಿ, ಫೋಟೋ ಹೊಡಿ. ಹ್ಞೂ, ಅವಾಗ ನಿಮ್ಮ ಕಡೆ ಹೊಳಾಗತ್ತ, ಈ ಕೈ ಬಿಟ್ಟು ಬಿಡ್ಬೇಕು, ಆ ಬಲ ಹಿಡ್ಕೋಬೇಕು ಅಷ್ಟ.
ಹಾಂ ಹಾಂ
ಕೈ ಬಿಡು, ಕೈ. ಹಾಂ, ಗುಡ್ ಬಾಯ್. ಇಲ್ಲ, ಹಾಂ, ನಿಮ್ಮ ಕಡೆ ಸ್ವಲ್ಪ ಹೊಳತಂದ್ರೆ ಇದನ್ನ ಹಿಡ್ಕೋಬೇಕು, ಇದನ್ನ ಬಿಟ್ಟು ಬಿಡ್ಬೇಕು.
ಹಾಂ ಹಾಂ
ಐತಲ್ಲ, ಇನ್ನೂ ಭಾಳ ಕಲಿಬೇಕ್ರಿ ನೀವು. ಒಂದ ಅವ್ನಿಗೆ ಕಲಿಯೋದಿಲ್ಲ ಯಾರು, ಬಂದಾಗ ಹೇಳ್ತೀನಿ ಇಷ್ಟೇ. ಹಾಂ,
ಹಾಂ
ಈ ಕಡೆ ಬಂದಾಗ ಒಂದ್ ಎರಡು ಬಾಕ್ಸ್ ತೊಗೊಂಬರ್ತಾವಪ್ಪ.
ಹಾಂ
ಹಿಡ್ಕೊಂಡು.
ಒಂದೆರಡು ಹಿಡ್ಕೊಂಡ್ ಬರ್ತಾವ. ಇಲ್ಲಿ
ಆಮೇಲೆ ನಿಮ್ಗೆ ಇದಾಗಲಿಲ್ಲ ಅಂದರೆ
ಇಲ್ಲಿ ಸಿಗ್ಲಿಲ್ಲ ಅಂದ್ರೆ.
ಅಲ್ಲ, ಒಂದೆರಡು ಫೋಟೋ ಹೊಡಿ, ಒಂದು ನಿಮಿಷ ಫೋಟೋ ಹೊಡಿ.
ಇವು ಕ್ಯಾಕ್ ಕೊಟ್ಬಿಟ್ರೆ ಮುಗ್ದ.
ಅಲ್ಲಿ ನೋಡಿ,
ಹಾಂ ಹಾಂ.
ಎಲ್ಲ ಬೆಲ್ಲ ಕಟ್ ಮುಗಿಬೇಕು.
ಅಲ್ಲಿ ಅದಕ್ಕೆ ಏನೋ ಆಗೈತೆ ಬಾಲಕ್ಕೆ.
ಹಾಂ, ಕಟ್ ಮುಗಿದ ಹಿಡ್ಕೋಬೇಕು, ಇಷ್ಟು ಹಿಡ್ಕೋಬೇಕು.
ಬಡಗತ್ತಲ್ಲ ಅದು.
ಹ್ಞೂ, ನಿಮ್ದು ಏನೋ
ಚಂದ ಹೊಡೆದಿದ್ದು.
ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನ್. ಯೂಟ್ಯೂಬ್ ಹೆಸರು?
ಮಲ್ಲಿಕಾರ್ಜುನ್ ಗಾಣಿಗೇರ್.
ಯೂಟ್ಯೂಬ್ ಹೆಸರು?
ಅದ ಮಲ್ಲಿಕಾರ್ಜುನ್ ಗಾಣಿಗೇರ್.
ಲಕ್ಷ ಬರೋಣ. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ನಾವು ಯಾವ?
ಅರವಳ್ಳಿ, ಅರವಳ್ಳಿ ಅದ.
ಅರವಳ್ಳಿ ಮಲ್ಲಿಕಾರ್ಜುನ್ ಗಾಣಿಗೇರ್ ಅಂತೇಳಿ ಅವರು Snake ರೆಸ್ಕ್ಯೂ ಮಾಡ್ತಾರೆ. ಈಗೀಗ ಮಾಡಾಕತ್ತಾರೆ ಪಾಪ, ಅವ್ರಿಗೆ ಅಷ್ಟು ಅದ್ರ ಬಗ್ಗೆ ನಾಲೆಜ್ ಇಲ್ಲ. ನಮ್ದು ಯೂಟ್ಯೂಬ್ ಒಳಗೆ ನೋಡಿ ನನ್ನ ಜೋಡಿ ಮಾತಾಡಿದ್ರು ಅವ್ರು, ಸರ್ ಹಂಗೆ ಹಿಂಗೆ ಅಂತೇಳಿ. ಇವತ್ತು ನಾವು ಬರುವ ಹೊತ್ನ್ಯಾಗ ಅವರೊಂದು ಹಾವು ತೊಗೊಂಬಂದ್ರು. ಜಸ್ಟ್ ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಕೊಟ್ಟಿವಿ ಅವ್ರಿಗೆ. ಬಟ್ ಅವರು ಬೆಸ್ಟ್ ಸೋಷಲ್ ವರ್ಕರ್, ಎಲ್ಲನೂ ಕೆಲಸ ಮಾಡ್ತಾರೆ ಸೋಷಲ್ ವರ್ಕರ್ದು, ಯಾರ ಕಡೆ ದುಡ್ಡು ತೊಗೊಳೋದಿಲ್ಲ. ಅವರ ಚಾನೆಲ್ ಎಲ್ಲರೂ subscribe ಮಾಡ್ಕೊರಿ, ಬೆಲ್ ಐಕನ್ ಒತ್ತಿರಿ, ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಸರಿ, ಎದಕ್ಕೆ ಬಿಡ್ತೀರಿ? ಯಾವ ಎದಕ್ಕೊಂದೇನು ಮಾಡಿ ಬಂದ್ ಮಾಡಿ ಎದಕ್ಕೊಂದೇನು.
ಹ್ಞೂ.